ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ welcome. ಮರೆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಹಾಕೊಳ್ಳಿ. ನಾವು ಹಾಕೋ ವಿಡಿಯೋ ಬರ್ತಾ ಇರ್ತವೆ, ಅದು ಪ- ದಿನ ಎಲ್ಲಿ ಬರ್ತವೆ. ಇದನ್ನು ನೋಡಿ ಸರ್, ಇದು ಎರಡು ಸಾವಿರದ ಹದಿನೆಂಟರ ಮಾಡಲು, Single owner, silver colour. ಗಾಡಿ ಸೂಪರಾಗಿದೆ. ನಾಲ್ಕು ಟೈರು ಹೊಸ tyre sir. J K company company tyre, ಹೊಸ ಟೈರು. ಗಾಡಿ ಸೂಪರಾಗಿದೆ. ಗಾಡಿ ಬಂದು ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಆ, ಗಾಡಿ ನೋಡಿ, ಒಳಗೆ ನೋಡಿ, ಡಬಲ್ ಡ್ಯಾಶ್ ಬೋರ್ಡು. ಒಳಗೆ ನೋಡ್ಕೊಳ್ಳಿ, ಒಳಗೆ ತೋರಿಸ್ತೀನಿ. ಹಾಗೆ ಬನ್ನಿ, ಓಪನ್ ಮಾಡಿ ನಿಮಗೆ ಒಳಗೆ ತೋರಿಸ್ತೀನಿ. ಇದು ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ ಸರ್. ಇದು ನಿಮಗೆ ಕೀ ಬಂದು ಡಬಲ್ ಕೀ ಇದೆ ಸರ್. ಯಾವುದು ಲೋನ್ ಇಲ್ಲ, ಏನಿಲ್ಲ, ಡಬಲ್ ಕೀ ಇದೆ ನೋಡಿ, ಡಬಲ್ ಕೀ ಇದೆ ನೋಡಿ. ಕಿಲೋಮೀಟ್ರ್ ನೋಡ್ಕೊಳ್ಳಿ. ಹ್ಮ್. ನೋಡಿ, ಗಾಡಿ ಎಲ್ಲ ಸೂಪರಾಗಿದೆ. ಹ್ಮ್, ನೋಡಿ, ಇಂಟೀರಿಯರ್ ತೋರಿಸ್ತೀನಿ ನೋಡಿ. ಇಂಟೀರಿಯರು ನಿಮಗೆ ನೀಟಾಗಿದೆ. ಇಂಟೀರಿಯರ್ ಯಾವುದೇ ಕೆಲಸ ಮಾಡಬೇಕಿಲ್ಲ. ಎಲ್ಲ ರೂಫಿಂಗ್ ಆಗಲಿ, ಎಲ್ಲ ಆಗಲಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿರೋದು ಸರ್. ಎಲ್ಲ ಕ್ಲೀನಿಂಗೇ. ಎಲ್ಲ ಹೊಸ ಗಾಡಿ ಹೆಂಗಿರುತ್ತೆ ಆ ಥರ ರೇಂಜಲ್ಲೇ ಕೊಡೋದು. ಸೀಟ್ ಕವರಿಂದ ಹಿಡಿದು ಫ್ಲೋರ್ ಮ್ಯಾಟು ಎಲ್ಲ ಒರಿಜಿನಾಲಿಟಿ ಇದೆ. ಬನ್ನಿ ಬನ್ನಿ, ಗಾಡಿ ನೋಡಿ, ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ನಿಮಗೆ ಪವರ್ ವಿಂಡೋ, ನಿಮ್ಮ ಇಟಿಯೋಸ್ ಬಗ್ಗೆ ಗೊತ್ತಿರೋರಿಗೆ ನೋಡಿ, ಎಲ್ಲರೂ ಪವರ್ ವಿಂಡೋ ಬರುತ್ತೆ ಎಲ್ಲವೇ. ಪವರ್ ವಿಂಡೋ ಎಲ್ಲ ಕ್ಲೀನಾಗಿ ವರ್ಕ್ ಆಗ್ತಾಯಿದೆ ನೋಡಿ. ಹಿಂದೆನೇ ತೋರಿಸ್ತೀನಿ, ಹಿಂದೆನೂ ಪವರ್ ವಿಂಡೋನೇ. ಸೀಟ್ ಕವರ್ ಕೂಡ ಹೊಸದು ಸರ್. ನೋಡಿ, ನಿಮಗೆ ಪಾಯಿಂಟು ತೋರಿಸ್ತೀನಿ. ಪಂಚ್ ಇದೆ ನೋಡಿ. ಪಂಚ್ ಇದ್ದರೆ ನಿಮಗೆ ಒರಿಜಿನಾಲಿಟಿ ಇದೆ ಅಂತ. ಕಂಪ್ನಿ ಪಂಚ್ ಇವೆಲ್ಲ. ಇಲ್ಲಿ ಹೊರಗಡೆ ಎಲ್ಲೂ ಹಾಕ್ಸೋಕ್ಕಾಗಲ್ಲ, ಕಂಪ್ನಿ ಪಂಚು. ನಾವು ಬೀಡಿಂಗು ತೆಗೆದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲ ಕಂಪ್ನಿ ಪಂಚೆ. ಬನ್ನಿ, ಹಾಗೆ ನೋಡಿ, ಪವರ್ ವಿಂಡೋ ಇದೆ. ಬನ್ನಿ, ಹಾಗೆ ನಿಮಗೆ ಬ್ಯಾಕ್ ಸೈಡ್ ಬೂಟ್ ಸ್ಪೇಸ್ ತೋರಿಸ್ತೀನಿ ನೋಡಿ. ಗಾಡಿ ನೀಟಾಗಿದೆ. ಸುತ್ತಲೂ ನೋಡ್ಕೊಳ್ಳಿ, ಗಾಡಿ ನೀಟಾಗಿದೆ. ಗಾಡಿ ಯಾವುದೂ ಇಲ್ಲ ನೋಡಿ. ಇದು ನಾಲ್ಕು ನಾಲ್ಕು ಟೈರು ಹೊಸ ಟೈರೇ. ಈ ಕಡೆ ಎರಡು ಟೈರ್ ತೋರಿಸ್ತೀನಿ, ಮತ್ತೆ ಎರಡು ಟೈರ್ ತೋರಿಸ್ತೀನಿ. ಗ್ಲಾಸು ಕೂಡ ಯಾವುದೂ ಚೇಂಜಸ್ ಆಗಿಲ್ಲ, ಗ್ಲಾಸು ಒರಿಜಿನಾಲಿಟಿ ಇದೆ ನೋಡಿ. ಸ್ಪೀಕರು ಇದೆ ಸರ್, ಸಿಸ್ಟಮ್ ಸ್ಪೀಕರ್ ಎಲ್ಲ ಇದೆ ನೋಡಿ. ಬೂಟ್ ಸ್ಪೇಸು ನಿಮಗೆ ಇಟ್ಟಿಯೋಸ್ ಹೇಳ್ಬೇಕಾಗಿಲ್ಲ, ಬೂಟ್ ಸ್ಪೇಸು ಚೆನ್ನಾಗಿರುತ್ತೆ ನೋಡಿ. ಇದು ಕೂಡ ಯಾವುದೂ ಡ್ಯಾಮೇಜ್ ಇಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ. ಆ, ಬನ್ನಿ, ಹಂಗೆ ಬೂಟ್ ಸ್ಪೇಸ್ ನೋಡಿ, ಒಳಗೆ ನೋಡ್ಕೊಳ್ಳಿ, ಇಲ್ಲೇ ಚೆಕ್ ಮಾಡ್ಕೊಳ್ಳಿ. ನೀವು ಇಲ್ಲೇ ವಿಡಿಯೋದಲ್ಲಿ ನೋಡ್ಕೊಂಡೆ ಒಂದು ಸತಿ ಬರ್ಬೋದು, ಇಲ್ಲ ಬಂದು ಕೂಡ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಗಾಡಿ ಬಗ್ಗೆ ಹೆಂಗೆ ಅಂತ ನೋಡಿ. ಗಾಡಿ ಯಾವುದೂ ಚೇಂಜಸ್ ಇಲ್ಲ, ಯಾವುದೂ ಟಿಕ್ಕರಿ ಪೇಂಟಿಂಗ್ ಯಾವುದೂ ಮಾಡಿಲ್ಲ, ಒರಿಜಿನಾಲಿಟಿ ಇದೆ. ಹಿಂದೆ ಮುಂದೆ ಎಲ್ಲ ನೋಡ್ಕೊಳ್ಳಿ. ಲೆಫ್ಟ್ ಸೈಡಲ್ಲಿ ತೋರಿಸ್ತೀನಿ ಇವಾಗ. ಲೆಫ್ಟ್ ಸೈಡಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ಕೂಡ ನೀಟಾಗಿದೆ. ಯಾವುದೇ ಕ್ರ್ಯಾಚಸ್ ಆಗಲಿ, ಡೆಂಟ್ ಆಗಲಿ ಯಾವುದೂ ಇಲ್ಲ ಸರ್. ಎಲ್ಲ ನೀಟಾಗೆ ಮಾಡ್ಕೊಡೋದು, ನೀಟಾಗೇ ಇದೆ. ಸ್ಟಿಕ್ಕರ್ ಸಮೇತ ಟೈರು ಹೊಸದೇ, ಇನ್ನೂ ನಿನ್ನೆ ಸಂಜೆ ಹಾಕಿರೋದು ಗಾಡಿ ಟೈರೆಲ್ಲ ನೋಡಿ. ಫ್ರಂಟಲ್ಲಿ ತೋರಿಸ್ತೀನಿ, ಲೆಫ್ಟ್ ಸೈಡಲ್ಲಿ ತೋರಿಸ್ತೀನಿ ನೋಡಿ.
ನೋಡಿ, ಇಲ್ಲೂ ಇದೆ. ಇಲ್ಲೂ ನಿಮಗೆ ಪಂಚ್ ತೋರಿಸ್ಬಿಡ್ತೀನಿ. ಲೆಫ್ಟ್ ಸೈಡಲ್ಲಿ ಪಂಚ್ಗಳೆಲ್ಲ ಇದೆ ನೋಡಿ, ಕಂಪ್ನಿ ಪಂಚ್ ಎಲ್ಲ ಇರೋದು, ಯಾವುದೂ ಚೇಂಜಸ್ ಇಲ್ಲ. ಬೀಡಿಂಗು ಓಪನ್ ಮಾಡಿ ನಿಮ್ಗೆ ಇಲ್ಲೇ ತೋರಿಸ್ತಾ ಇದ್ದೀನಿ. ದೂರದಿಂದ ಬರೋರು ಇಲ್ಲೇ ನೋಡ್ಕೋಬೋದು, ವೀಡಿಯೋ ನೋಡ್ಕೋಬೋದು. ವೀಡಿಯೋ ನೋಡ್ಕೊಳ್ಳಿ, ವೀಡಿಯೋದಲ್ಲಿ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ. ಇನ್ನೂ ಒಂದು ಸತಿ ನಿಮಗೆ ನೋಡ್ಬಿಟ್ಟು ಕನ್ಫರ್ಮ್ ಮಾಡ್ತೀನಿ ಅಂದರೆ ಡೈರೆಕ್ಟಾಗಿ ಬಂದು ಕೂಡ ಕನ್ಫರ್ಮ್ ಮಾಡ್ಬೋದು. ಬನ್ನಿ. ಹಾಗೆ ಫ್ರಂಟ್ ನೋಡಿ, ಫ್ರಂಟ್ ಟೈರು ಕೂಡ ನಾಲ್ಕು ನಾಲ್ಕು ಹೇಳಿದ್ನಲ್ಲ, ನಾಲ್ಕು ಟೈರು ಹೊಸದೇ. ಹಾಗೆ ಇಂಜನ್ ರೂಮ್ ತೋರಿಸ್ತೀನಿ ನೋಡಿ. ನೋಡಿ, ಯಾವುದೇ ಪೀಸ್ಗಳು ಚೇಂಜಸ್ ಇಲ್ಲ, ಎಲ್ಲ ಚೆನ್ನಾಗಿದೆ ನೋಡಿ. ಒರಿಜಿನಲ್ಲು ಬೀಡಿಂಗು ರಬ್ಬರೆಲ್ಲ ಇದೆ ನೋಡಿ. ಆ ರಬ್ಬರ್ ಇದ್ದರೆ ನಿಮಗೆ ಒರಿಜಿನಲ್ಲು ಅಂತ, ಅದೇನಾರು ಚೇಂಜಸ್ ಇದ್ದರೆ ಗೊತ್ತಾಗುತ್ತೆ ನಿಮಗೆ. ಬನ್ನಿ, ನಮ್ಮ ಚಾನಲ್ಗೆ ಒಂದ್ಸಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದಲ್ಲೇ ಬೆಲ್ ಐಕನ್ ಈ ಕಡೆ ವಿಡಿಯೋ ಬರ್ತಾ ಇರ್ತವೆ, ಬಂದು ವಿಸಿಟ್ ಮಾಡಿ ತಗೊಳ್ಳಿ ಸರ್. ಧನ್ಯವಾದಗಳು.